Hello guys, welcome back to my channel. So guys, first time ಯಾರು ವಿಡಿಯೋ ನೋಡ್ತಾರೆ, ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ವೀಡಿಯೋಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ತಮ್ಮನೇ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡೋಕೆ ಬಂದಿದ್ದೇನೆ ಅಂತಂದರೆ, ಅಂದರೆ ಏನದು ಈ ವಾರದ ಒಂದು ಸರಣಿ ಟಾಸ್ಕ್ಗಳು ಏನಿತ್ತು, ಸೊ ಅದರಲ್ಲಿ ನಾವು ನಿನ್ನೆವರೆಗೂ ನೋಡಿದ ಥರ ಯಾರು ನಮ್ಮ ವರ್ತೂರ್ ಸಂತೋಷ್ ಅವರಿಗೆ ಇನ್ನೂರು ಪಾಯಿಂಟ್ಸ್ ಇರುತ್ತೆ, ಪ್ರತಾಪ್ ಅವ್ರಿಗೆ ಮತ್ತು ಸಂಗೀತ ಅವ್ರಿಗೆ ಸೆಕೆಂಡ್ ಮತ್ತು ಥರ್ಡ್ ಪ್ಲೇಸಲ್ಲಿ ಎಷ್ಟು one sixty point, one fifty point, ಎಷ್ಟು ಒನ್ ಫಾರ್ಟಿ ಪಾಯಿಂಟ್ ಈ ಥರ ಇರುತ್ತೆ. ಬಟ್ ಅಂದರೆ ಇವಾಗ ಅಂದರೆ ಇವಾಗ ಬರ್ತಾರೆ ಅಪ್ಡೇಟೆಡ್ ಪ್ರಕಾರ, ಸೊ ಅಂದರೆ ಏನದು ಫಸ್ಟಿಂದ ಕೊನೆ ಟಾಸ್ಕ್ ಎಂಟನೇ ಟಾಸ್ಕ್ ಕೂಡ ಮುಗ್ದೋಗಿದೆ. ಸೊ ಅದರಲ್ಲಿ ಪ್ರತಾಪ್ ಅವರು ವಿನ್ ಆಗಿದ್ದಾರೆ ಅಂತ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ, ಹಾಗೆ ಸಂಗೀತ ಅವರು ಕೂಡ ಟಿಕೆಟ್ ಫೈನಲ್ ಗೆದ್ದಿದ್ದಾರೆ ಅಂತ ಇನ್ನೂ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ, ಮತ್ತು ಹಾಗೆ ವರ್ತೂರ್ ಸಂತೋಷ ಕೂಡ ಗೆದ್ದಿದ್ದಾರೆ ಅಂತ ಇನ್ನೂ ಸ್ವಲ್ಪ ಜನಗಳು ಹೇಳ್ತಾ ಇದ್ದಾರೆ. ಗೈಸ್, ಅಂದರೆ ಇವಾಗ ಬರ್ತಾ ಇರೋದು ಅದು ಯಾವುದು ಕೂಡ ಅಂದರೆ ಏನದು ರಿಯಲ್ ನ್ಯೂಸ್ ಅಲ್ಲ ಅದು. ಅಂದರೆ ತುಂಬ ನಾನು ಕೂಡ ತುಂಬ ಪೇಜಸಲ್ಲಿ ನೋಡಿದೆ, ಏನದು ಪ್ರತಾಪ್ ಅವ್ರಿಗೆ ಪ್ರತಾಪ್ ಹೋರಾಟ ಎಷ್ಟು ಎಷ್ಟು ಅದು ಒನ್ ಏಯ್ಟಿ ಪಾಯಿಂಟ್ಸ್ ಇರುತ್ತೆ. ಸೊ ಅದಾದಮೇಲೆ ಕೊನೆ ಟಾಸ್ಕ್ ಅವರು ವಿನ್ ಆಗಿಬಿಟ್ಟು ಸೊ ಎಷ್ಟದು ಟೂ ಏಯ್ಟಿ ಪಾಯಿಂಟ್ಸ್ ಬಂದಿದೆ ಅವರಿಗೆ. ಸೊ ಅವ್ರಿಗೆ ಗೋಲ್ಡನ್ ಟಿಕೆಟ್ ಸಿಕ್ಕಿದೆ ಅಂತ. ಗೈಸ್, ಅದ್ಯಾವುದು ರಿಯಲ್ ಅಲ್ಲ, ಅಂದರೆ ಕನ್ಫರ್ಮ್ ಆಗಿ ಏನೋ ನ್ಯೂಸ್ ಗೊತ್ತಾಗಿಲ್ಲ ಯಾರಿಗೂ ಕೂಡ. ಸೊ ನೀವು ಇವಾಗಲೇ ಪ್ರತಾಪ್ ಅವ್ರಿಗೆ ಅಂದರೆ ಪ್ರತಾಪ್ ಅವ್ರಿಗೆ ಸಿಕ್ಕಿದೆ, ವರ್ತೂರ್ವ್ರಿಗೆ ಸಿಕ್ಕಿಲ್ಲ ಅಥವಾ ಸಂಗೀತ ಅವ್ರಿಗೆ ಸಿಕ್ಕಿಲ್ಲ ಈ ಥರ ಅನ್ಕೊಳ್ಳೋಕೆ ಹೋಗ್ಬೇಡಿ. ಸೊ ಮೂರು ಜನ ಅಂದರೆ ಡೆಫಿನೆಟ್ಲಿ ವಿನಯ್, ತನಿಷಾ, ನಮ್ರತಾ ಮತ್ತು ಕಾರ್ತಿಕ್, ತುಕಾಲಿ, ಅಂದರೆ ಇವ್ರು ಐದು ಜನಗಳು ಕೂಡ ಡೆಫಿನೆಟ್ಲಿ ಸಿಗಲ್ಲ ಗೋಲ್ಡನ್ ಟಿಕೆಟ್ ಬಂದು, ಅಂದರೆ ಟಿಕೆಟು ಫೈನಲೇ ಇರೋದು. ಸೊ ಸಿಕ್ಕರೆ ಸಂಗೀತ ಆಯಿತು, ವರ್ತೂರ್ ಸಂತೋಷ ಮತ್ತು ಪ್ರತಾಪ್ ಅವ್ರು, ಯಾಕಂದರೆ ಇವರು ಮೂರು ಜನನೇ ಮುಂದೆ ಇದ್ದಿದ್ದು. ಯಾಕಂದರೆ ಎಷ್ಟು ಟೋಟಲಾಗಿ ಆರು ಟಾಸ್ಕ್ ಆದಮೇಲೆ, ಅಂದರೆ ಟೋಟಲಾಗಿ ಆರು ಟಾಸ್ಕ್ ಆದಮೇಲಾಗಿಂದ ಪಾಯಿಂಟ್ಸ್ ನಮ್ಮ ಹತ್ರ ಗೊತ್ತಿದೆ ನಮಗೆ. ಸೊ ಅದರಲ್ಲಿ ಅಂದರೆ ಎಷ್ಟು ಆರು ಟಾಸ್ಕ್ ಆದಮೇಲೆ ಪ್ರತಾಪ್ ಅವ್ರ ಹತ್ರ ಒನ್ ಏಯ್ಟಿ ಪಾಯಿಂಟ್ಸ್ ಇದೆ. ಸೊ ಸಂಗೀತ ಅವ್ರ ಹತ್ರ ಹೈಯೆಸ್ಟ್ ಪಾಯಿಂಟ್ಸ್ ಇರೋದು ಟೂ ಟೆನ್ ಪಾಯಿಂಟ್ಸ್, ಮತ್ತು ವರ್ತೂರ್ ಸಂತೋಷ್ ಅವ್ರ ಹತ್ರ ಎಷ್ಟು ಟೂ ಹಂಡ್ರೆಡ್ ಪಾಯಿಂಟ್ಸ್ ಇದೆ. ಸೊ ಇದೆ ಅಂದರೆ ಅಂದರೆ ಇಲ್ಲಿವರೆಗೂ ಮಾತ್ರ ಎಲ್ಲರೂ ಕೂಡ ರಿಯಲ್ ಆಗಿ ಗೊತ್ತಿರೋದು. ಸೊ ಇವಾಗ ಸಂಗ್ ಪ್ರತಾಪ್ ಅವ್ರು ಗೆದ್ದಿದ್ರೆ ಅದೆಲ್ಲ ಸುಳ್ಳೋದು. ಸೊ ಅದು ಯಾವುದೇ ನ್ಯೂಸು ಕೂಡ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಮತ್ತು ಅದಾದಮೇಲೆ ಗೆಸ್ಟ್ ಅಂದರೆ ಇದು ಇವಾಗ ಇವಾಗ ಏನು ಗೊತ್ತಾಗ್ತಾ ಇರೋದು, ಪ್ರತಾಪ್ ಪ್ರತಾಪ್ ಸಂಗೀತ, ಕಾರ್ತಿಕ್ ಮತ್ತು ವಿನಯ್. ಸೊ ಅಂದರೆ ಇವ್ರು ನಾಲ್ಕು ಜನನೂ ಕೂಡ ಅದು ಟಿಕೆಟ್ ಫೈನಲ್ ಸಿಕ್ಕರು ಅಷ್ಟೇ ಬಿಟ್ಟರು ಅಷ್ಟೇ, ಯಾಕಂದರೆ ಅವರು ಆ ನಾಲ್ಕು ಜನ ಕೂಡ ಡೆಫಿನೆಟ್ಲಿ ಟಾಪ್ ಫೈವ್ ಇದ್ದೇ ಇರ್ತಾರೆ. ಸೊ ಅವ್ರು ನಾಲ್ಕು ಜನನೂ ಅಂದರೆ ಅವ್ರು ನಾಲ್ಕು ಜನಗಳ ಫ್ಯಾನ್ಸ್ ಏನಿದ್ರೆ ನೀವು ಅಷ್ಟೊಂದು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಪ್ರತಾಪ್, ಸಂಗೀತ, ವಿನಯ್ ಮತ್ತು ಕಾರ್ತಿಕ್ ಅವರ ಫ್ಯಾನ್ಸ್ ಏನಿದ್ರೆ ಅವ್ರು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಸೊ ಅಂದರೆ ವರ್ತೂರ್ ಸಂತೋಷ್ ವರ್ತೂರ್ ಸಂತೋಷ ಅಣ್ಣ ಆಯಿತು, ನಮ್ರತಾ, ತುಕಾಲಿ, ಹಾಗೆ ನಮ್ಮ ತನಿಷಾ ಅವರು. ಸೊ ಅಂದರೆ ಗೋಲ್ಡನ್ ಟಿಕೆಟ್ ಏನಾದರೂ ಏನು ಅದೇನಾದರೂ ಇವಾಗ ಇವ್ರು ನಾಲ್ಕು ಜನದಲ್ಲಿ ಏನಾದ್ರು ಸಿಕ್ಕರೆ ಅವರು ಅಂದರೆ ಏನಾದ್ರು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅವ್ರನ್ನ ಚಾನ್ಸ್ ಹೊಡೆದ್ರು ಅಂತ ಇರ್ತಾನೆ. ಯಾಕಂದರೆ ಅವ್ರು ನಾಲ್ಕು ಜನ ಅಂತೂ ಕನ್ಫರ್ಮಾಗಿ ಇದ್ದೇ ಇರ್ತಾರೆ ಟಾಪ್ ಫೈವಲ್ಲಿ. ಸೊ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ, ನೋಡೋಣ ಅದ್ರ ಬಗ್ಗೆ ಏನು ಅಪ್ಡೇಟ್ ಬಂದರೆ ಸೊ ಡೆಫಿನೆಟ್ಲಿ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನಂತೆ. ಅಂದರೆ ಇದುವರೆಗೂ ಕೂಡ ಕನ್ಫರ್ಮ್ ಆಗಿ ಟ ಅಂದರೆ ಏನದು ಫಸ್ಟ್ ಟಾಸ್ಕಿಂದ ಎಂಟನೇ ಟಾಸ್ಕ್ ಮುಗಿದ ಮೇಲೆ ಯಾರಿಗೆ ಗೋಲ್ಡನ್ ಟಿಕೆಟ್ ಸಿಕ್ಕಿದೆ ಅಂತ ಇನ್ನೂ ಕೂಡ ಅಪ್ಡೇಟ್ ಬಂದಿಲ್ಲ. ಸೊ ಅಲ್ಲಿವರೆಗೂ ರೂಮರ್ಸ್ಗಳಿಗೆ ತಲೆ ಕೆಡ್ಸ್ಕೊಬೇಡಿ ಅಂತ ಹೇಳಕ್ಕೆ ವೀಡಿಯೋ ಮಾಡೋ. ಸಿಗೋಣ ನೆಕ್ಸ್ಟ್ ವಿಡಿಯೋಲಿ.